ಬೆಂಗಳೂರಲ್ಲಿ ಶುರುವಾಯ್ತು ಈ ಆಟೋ ಸಂಚಾರ. ಎಸ್, ನಗರದಲ್ಲಿ ಈ ಆಟೋ ರಿಕ್ಷಾ ಪ್ರಾಯೋಗಿಕ ಓಡಾಟ ಶುರು ಮಾಡಿದೆ. Volta automotive India private limited ಸಂಸ್ಥೆಯು ಬೆಂಗಳೂರಿನ ಆಟೋ ಚಾಲಕರಿಗೆ ತಮ್ಮ ಪೆಟ್ರೋಲ್ ಇಂಜಿನ್ ಆಟೋವನ್ನ ಈ ಆಟೋವನ್ನಾಗಿ ಪರಿವರ್ತಿಸುವ ಅವಕಾಶವನ್ನ ಕೊಟ್ಟಿದೆ. ಸಂಸ್ಥೆಯು ಇಂಥದ್ದೊಂದು ರಿಕ್ಷಾವೊಂದನ್ನ ರೆಡಿ ಮಾಡಿದ್ದು ಪ್ರಾಯೋಗಿಕ ಓಡಾಟ ಶುರು ಮಾಡಿದೆ. ಇದು ಸದ್ಯಕ್ಕಿರುವ ಪೆಟ್ರೋಲ್ ಎಂಜಿನ್ ರಿಕ್ಷಾವನ್ನ ಬ್ಯಾಟರಿ ಚಾಲಿತ ಮೋಟಾರ್ ಆಟೋ ಆಗಿ ಪರಿವರ್ತಿಸುವ ಯೋಜನೆ. ಜೊತೆಗೆ ಪರಿಸರ ಸ್ನೇಹಿಯಾಗಿರುವ ಈ ರಿಕ್ಷಾದಲ್ಲಿ ಸ್ವಯಂ ಚಾಲಿತ ಗೇರ್ ವ್ಯವಸ್ಥೆ ಇರೋ ಕಾರಣ ಓಡಿಸೋದು ಕೂಡ ತುಂಬಾನೇ ಸುಲಭ. ಕಂಪನಿ ನಗರದ ಅನೇಕ ಕಡೆ ಚಾರ್ಜರ್ ಬೂಸ್ಟರ್ ಗಳನ್ನ ಅಳವಡಿಸಲು ಬೆಸ್ಕಾಂ ಜೊತೆ ಮಾತುಕತೆ ನಡೆಸಿದೆ. ಆದ್ರೆ ಈ ಘಟಕಗಳಲ್ಲಿ ವಯಸ್ಸಾದ ಆಟೋ ಚಾಲಕರಿಗೆ ಹಾಗೆ ಅವರ ಕುಟುಂಬದವರಿಗೆ ಅಥವಾ ಅಪಘಾತಕ್ಕೀಡಾಗಿ ಕೆಲಸ ಮಾಡಲು ಸಾಧ್ಯವಾಗದ ಚಾಲಕರಿಗೆ ಕೆಲಸ ಕೊಡಬೇಕು ಅನ್ನೋ ಷರತ್ತನ್ನ ಆಟೋ ಚಾಲಕರ ಸಂಘದ ಅಧ್ಯಕ್ಷರು ಕಂಪನಿ ಮುಂದಿಟ್ಟಿದ್ದಾರೆ. ಬ್ಯಾಟರಿ ಚಾಲಿತ ಎಂಜಿನ್ ಅಳವಡಿಸಲು ಒಂದು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ಖರ್ಚಾಗತ್ತೆ. ಆದ್ರೆ ಕಡಿಮೆ ನಿರ್ವಹಣಾ ವೆಚ್ಚ ಬೇಡುವ ಈ ಆಟೋ ನಂತರದಲ್ಲಿ ಲಾಭದಾಯಕವಾಗಲಿದೆ. ಇದರ ಬ್ಯಾಟರಿ ಏಳು ಯೂನಿಟ್ ವಿದ್ಯುತ್ ಸಂಗ್ರಹಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿರುತ್ತೆ. ಅದರಲ್ಲಿ ಸುಮಾರು ನೂರು ಕಿಲೋಮೀಟರ್ ದೂರ ಓಡಾಟ ನಡೆಸಬಹುದು. ಹೀಗಾಗಿ ಬೆಂಗಳೂರಿನಲ್ಲಿ ಇದೀಗ ಈ ಆಟೋ ರಿಕ್ಷಾನ ಟ್ರಯಲ್ಗೆ ಅಂತ ಬಿಟ್ಟಿದ್ದಾರೆ. ಸೊ ಇದು ಸಕ್ಸಸ್ಫುಲ್ ಆದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಈ ಆಟೋದಲ್ಲೇ ಓಡಾಡಬಹುದು.